ನಮಸ್ಕಾರ ಎಲ್ಲ ಮಹಿಳೆಯರಿಗೆ ಮತ್ತೊಂದು ಮತ್ತೊಂದು ಗುಡ್ ನ್ಯೂಸ್. ಚಿನ್ನ ಹಾಗೂ ಬೆಳ್ಳಿಯ ದರದಲ್ಲಿ ಇವತ್ತು ಸಹ ಬೆಲೆ ಕಮ್ಮಿ ಆಗಿದೆ. ಚಿನ್ನ ಖರೀದಿ ಮಾಡೋರಿಗೆ ಬ್ಯಾಕ್ ಟು ಬ್ಯಾಕ್ ವಾರದಲ್ಲಿ ನಾಲ್ಕನೇ ದಿನ ಇವತ್ತು ಸಹ ಚಿನ್ನದ ಬೆಲೆ ಕಮ್ಮಿ ಆಗಿದೆ. ಇವತ್ತು ಹಾಗೂ ನಿನ್ನೆ ಎಷ್ಟು ಕಮ್ಮಿ ಆಗಿದೆ ಅಂತ ಹೇಳಿ ಒಂದು ಕಂಪ್ಯಾರಿಸನ್ ವಿಡಿಯೋನ ಪ್ರತಿಯೊಂದನ್ನು ಮಾಡ್ತಾ ಹೋಗ್ತಾ ಇರ್ತೀನಿ. ಪ್ರತಿನಿತ್ಯ ವಿಡಿಯೋಸ್ನ ಮಾಡ್ತಾನೆ ಇರ್ತೀನಿ. ದಯವಿಟ್ಟು ಚಾನಲ್ನ ಕಂಪ್ಲೀಟ್ ಆಗಿ ನೋಡೋದನ್ನ ಮರಿಬೇಡಿ. ಹಾಗೆ ನಿನ್ನೆ ಇವತ್ತು ಎಷ್ಟಿದೆ ಅಂತ ಹೇಳಿ ಕಂಪ್ಯಾರಿಸನ್ ವಿಡಿಯೋನ ನೋಡ್ತಾ ಹೋಗ್ಬಿಡೋಣ. ಸೊ ಮೊದಲನೇದಾಗಿ 22 ಕ್ಯಾರೆಟ್ ಚಿನ್ನ 1 ಗ್ರಾಮ್ಗೆ ಇವತ್ತು 7,045 ರೂಪಾಯಿ ಬಂದಿದೆ. ನಿನ್ನೆ 7,085 ರೂಪಾಯಿ ಇತ್ತು ನಿಮಗೆ ಚಿನ್ನದ ಬೆಲೆ, ಅಂದರೆ 22 ಕ್ಯಾರೆಟ್ ಚಿನ್ನ. 10 ಗ್ರಾಮಿನ ಚಿನ್ನ 70,450 ರೂಪಾಯಿ ಇವತ್ತಿದೆ. ನಿನ್ನೆ 70,850 ರೂಪಾಯಿ ಇತ್ತು. ನಿನ್ನೆಗೂ ಇವತ್ತಿಗೂ 22 ಕ್ಯಾರೆಟ್ ಚಿನ್ನದಲ್ಲಿ 40 ರೂಪಾಯಿ ಬೆಲೆ ಮತ್ತೆ ಕಮ್ಮಿ ಆಗಿದೆ. 40 ರುಪೀಸ್ ಬೆಲೆ ಕಮ್ಮಿ ಆಗಿದೆ. ನಿಮಗೆ 10 ಗ್ರಾಮ್ಗೆ ತಗೋತೀನಿ ಅಂತ ಹೇಳಿದ್ರೆ 400 ರೂಪಾಯಿ ತನಕ ಕಮ್ಮಿ ಆಗಿದೆ. ನಿಮ್ಗೆ ಆಲ್ಮೋಸ್ಟ್ ನಿನ್ನೆ 1,250 ರೂಪಾಯಿ ತನಕ ಕಮ್ಮಿ ಆಗಿತ್ತು, 1,350 ರೂಪಾಯಿ ತನಕ ಕಮ್ಮಿ ಆಗಿತ್ತು. ಇವತ್ತು ನೋಡಿ 400 ರೂಪಾಯಿ ಕಮ್ಮಿ ಆಗೋಗಿದೆ. 24 ಕ್ಯಾರೆಟ್ ಚಿನ್ನ ನೋಡೋಣ. 1 ಗ್ರಾಮ್ಗೆ ಇವತ್ತು 7,685 ರೂಪಾಯಿ ಇದೆ. ನಿನ್ನೆ 7,729 ರೂಪಾಯಿ ಇತ್ತು. 10 ಗ್ರಾಮಿನ ಚಿನ್ನ 76,850 ರೂಪಾಯಿ ಇವತ್ತಿದೆ. ನಿನ್ನೆ 77,290 ರೂಪಾಯಿ ಇತ್ತು. 24 ಕ್ಯಾರೆಟ್ ಚಿನ್ನದಲ್ಲಿ ನಿಮಗೆ ಇವತ್ತು 44 ರೂಪಾಯಿ, 44 ರುಪೀಸ್ ಬೆಲೆ ಕಮ್ಮಿ ಆಗಿರುವಂಥದ್ದು. 18 ಕ್ಯಾರೆಟ್ ಚಿನ್ನ ನೋಡೋಣ. 1 ಗ್ರಾಮ್ಗೆ 5,764 ರೂಪಾಯಿ ಇವತ್ತಿದೆ. ನಿನ್ನೆ 5,797 ರೂಪಾಯಿ ಇತ್ತು. 10 ಗ್ರಾಮಿನ ಚಿನ್ನ 57,640 ರೂಪಾಯಿ ಇವತ್ತಿದೆ. ನಿನ್ನೆ 57,970 ರೂಪಾಯಿ ಇತ್ತು. ನಿನ್ನೆಗೂ ಇವತ್ತಿಗೂ 18 ಕ್ಯಾರೆಟ್ ಚಿನ್ನದಲ್ಲಿ 33 ರೂಪಾಯಿ ಬೆಲೆ ಕಮ್ಮಿ ಆಗಿರೋದನ್ನ ನಾವು ನೋಡ್ತಾ ಇದ್ದೀವಿ. ಇನ್ನೊಂದ್ಸತಿ ಬ್ರೀಫ್ ಆಗಿ ಹೇಳ್ಬಿಡ್ತೀನಿ ನೋಡಿ. 22 ಕ್ಯಾರೆಟ್ ಚಿನ್ನ 1 ಗ್ರಾಮ್ಗೆ ಇವತ್ತು 7,045 ರೂಪಾಯಿ ಇದೆ. 24 ಕ್ಯಾರೆಟ್ ಚಿನ್ನ 1 ಗ್ರಾಮ್ಗೆ 7,685 ರೂಪಾಯಿ ಇದೆ. 18 ಕ್ಯಾರೆಟ್ ಚಿನ್ನ 5,764 ರೂಪಾಯಿ ಇರುವಂಥದ್ದು. ಸೊ ಗುಡ್ ನ್ಯೂಸು ಹೇಳದ್ನಲ್ಲ, ವಾರದಲ್ಲಿ ನಾಲ್ಕನೇ ದಿನ ಬಂತು, ಕಂಪ್ಲೀಟ್ ಆಗಿ ಚಿನ್ನ ಕಮ್ಮಿ ಆಗ್ತಾನೆ ಬರ್ತಾ ಇದೆ. ಜೊತೆಗೆ ಬೆಳ್ಳಿಯ ದರದಲ್ಲಿ ನೋಡೋಣ ಅಂತ ಹೇಳೋದಾದ್ರೆ ಬೆಳ್ಳಿಯ ದರದಲ್ಲೂ ಸಹ ಗುಡ್ ನ್ಯೂಸ್ ಇರುವಂಥದ್ದು. ಬೆಳ್ಳಿಯ ದರ ಇವತ್ತು 1 ಗ್ರಾಮ್ಗೆ 91 ರುಪೀಸ್, 91 ರೂಪಾಯಿ, ಹಾಗೆ ಕೆಜಿಗೆ 91,000 ರೂಪಾಯಿ ನಿಮಗೆ ಬೆಳ್ಳಿಯ ದರ ಬಂದು ಕೂತಿರುವಂಥದ್ದು. ಸೊ ಪ್ರತಿನಿತ್ಯ ಚಿನ್ನ ಹಾಗೂ ಬೆಳ್ಳಿಯ ದರದಲ್ಲಿ ಕಮ್ಮಿ ಆಗ್ತಿದೆ. 92 ಇದ್ದಿದ್ದಂಥದ್ದು ಇವತ್ತು 91ಗೆ ಬಂದಿದೆ. ಬೆಳ್ಳಿಯ ದರನೂ ಸಹ ಕಮ್ಮಿ ಆಗಲಿ, ಇನ್ನೂ ಕಮ್ಮಿ ಆಗಬೇಕು. 80 ರೂಪಾಯಿಗೆ ಬಂದರೆ ಅಟ್ಲೀಸ್ಟ್ ಸ್ವಲ್ಪ ಸುಧಾರಿಸ್ಕೋಬೋದು. ಇನ್ನೂ ಕಮ್ಮಿ ಆಗಲಿ ಬೆಳ್ಳಿಯ ದರ. ಸೊ ಇವಾಗ ವರ್ಷದ ಕೊನೆ ಆಗ್ತಾ ಇರೋದ್ರಿಂದ ಸ್ವಲ್ಪ ವೇರಿಯೇಷನ್ಸ್ಗಳು ಆಗ್ತಾ ಇರುತ್ತೆ. ಬೆಲೆ ಕಮ್ಮಿ ಆಗುವಂಥ ಚಾನ್ಸಸ್ಸೇ ಜಾಸ್ತಿ ಇರುವಂಥದ್ದು ಈ ಸಮಯದಲ್ಲಿ. ಚಿನ್ನ ಖರೀದಿ ಮಾಡಬೇಕು ಅಂತ ಇರೋರಿಗೆ ಇದು ಸೂಕ್ತವಾದ ಸಮಯ. ದಯವಿಟ್ಟು ಹೋಗಿ ವಾರದಲ್ಲಿ ಸತತವಾಗಿ ನಾಲ್ಕನೇ ದಿನ ಇವತ್ತು ಚಿನ್ನ ಹಾಗೂ ಬೆಳ್ಳಿಯ ದರ ಕಮ್ಮಿ ಆಗ್ತಾ ಇದೆ ಪ್ರೈಸು. ಸೊ ಇದು ಮಾರುಕಟ್ಟೆಯ ವ್ಯಾಲ್ಯೂ ಆಗಿರುತ್ತೆ. GST, making charge ಅಥವಾ ನಿಮಗೆ ವೇಸ್ಟೇಜ್ ಇದರಲ್ಲಿ ಇನ್ಕ್ಲೂಡ್ ಆಗಿರೋದಿಲ್ಲ. ಪ್ಯೂರ್ ಮಾರ್ಕೆಟ್ ವ್ಯಾಲ್ಯೂನ ಪ್ರತಿನಿತ್ಯ ನಿಮಗೆ ನಾನು ತಿಳಿಸ್ತಾ ಬರ್ತಾ ಇರ್ತೀನಿ. ಇದೇ ರೀತಿ ವಿಡಿಯೋಸ್ಗಳಿಗಾಗಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಒತ್ತಿಟ್ಕೊಳ್ಳಿ. ಪ್ರತಿನಿತ್ಯ ಅಪ್ಡೇಟ್ಸ್ಗಳು ಬರ್ತಾನೆ ಇರುತ್ತೆ ನಿಮಗೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಒಂದಷ್ಟು ಮಾಹಿತಿನ ಹಂಚ್ಕೋತಾ ಇರ್ತೀನಿ. ಸಿಗೋಣ ಇದೇ ರೀತಿ ಮತ್ತೊಂದಷ್ಟು ವಿಡಿಯೋಸ್ಗಳಲ್ಲಿ. ನಮಸ್ಕಾರ.